ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಹಿಂದಿನ ಸಂಚಿಕೆಗಳಲ್ಲಿ ನಾನು ನಿಮಗೆ ರಸಗಳ ಬಗ್ಗೆ ಅಥವಾ ಆಹಾರದಲ್ಲಿ ಇರ್ತಕ್ಕಂಥ ಷಡ್ರಸದ ಬಗ್ಗೆ ಅದ್ರದ್ದು ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಇದು ಒಂದು ಸುಂದರವಾಗಿರ್ತಕ್ಕಂಥ ಒಂದು ವಿಶ್ಲೇಷಣೆ, ಒಂದು ಡಿಸ್ಕ್ರಿಪ್ಷನ್ ನಮ್ಮ ಆಚಾರ್ಯಗಳು ಇದ್ರದ್ದು ಬಗ್ಗೆ ಹೇಳೋದು. ಆಹಾರದ ಬಗ್ಗೆ ನಾವು ಬರೀ ಈ ಥರ 4 ಟೇಸ್ಟ್ಗಳಿರುತ್ತೆ, ಅದು ಯಾವ ರೀತಿ ದೇಹದಲ್ಲಿ ಸಹಾಯ ಮಾಡುತ್ತೆ ಅನ್ನೋದು ನಮಗೆ ಅಷ್ಟು ವಿಚಾರ ಇದ್ರದ್ ಬಗ್ಗೆ ನಮ್ಮ ಮಾಹಿತಿ ಮೊದಲು ಗೊತ್ತಿರಲ್ಲ. ಬರೇ ತುಂಬ ಸಿಹಿಯಾಗಿರೋದ್ರೆ ತಗೊಂಡ್ರೆ ನಮಗೆ ಶುಗರ್ ಕಾಯಿಲೆಗಳು ಬರ್ಬೋದು, ಅಥವಾ ತುಂಬ ಉಪ್ಪಾಗಿರೋದು ಹುಳಿಯಾಗಿರ್ತಕ್ಕಂಥ ಆಹಾರನ ತಗೊಂಡ್ರೆ ಹೈಪರ್ ಟೆನ್ಷನ್ ಬರ್ಬೋದು ಅಥವಾ BP ಸಮಸ್ಯೆ ಬರ್ಬೋದು ಅನ್ನೋದು ಮತ್ತೆ ಅಷ್ಟೇ ಸ್ವಲ್ಪ ಮಟ್ಟಿಗೆ ಮಾಹಿತಿ ಗೊತ್ತಿರುತ್ತೆ. ಆದರೆ ಆಯುರ್ವೇದದಲ್ಲಿ ತುಂಬ ವರ್ಷಗಳ ಹಿಂದೆನೆ ಇದ್ರ ಬಗ್ಗೆ ಸಾಕಷ್ಟು ಮಟ್ಟಿಗೆ ಮಾಹಿತಿನ ಆಚಾರ್ಯಗಳು ಕೊಡ್ತಾರೆ. ಒಂದ್ ರಸ ಯಾವ ರೀತಿಯಲ್ಲಿ ಅದು ನಾಲಿಗೆಯಿಂದ ಹಿಡಿದು ಅದು ಪೂರ್ತಿ ವಿಪಾಕ ಆಗೋವರೆಗೂ ದೇಹದಲ್ಲಿ ಯಾವ ರೀತಿ ಬದಲಾವಣೆಗಳನ್ನು ತರಿಸುತ್ತೆ, ಯಾವ ರೀತಿ ದೇಹದಲ್ಲಿ ಒಂದು ದೇಹದ ಒಂದು ಪುಷ್ಟಿಯನ್ನ ಹೆಚ್ಚಿಸಕ್ಕೆ ಸಹಾಯ ಮಾಡುತ್ತೆ, ಅಥವಾ ಒಂದು ರೀತಿಯಲ್ಲಿ ಅದರದ್ದು ಆ ಪುಷ್ಟಿಯನ್ನ ಕಡಿಮೆ ಮಾಡೋದು ಅಥವಾ ಬಲವನ್ನ ಕಡಿಮೆ ಮಾಡ್ಬೋದಾ, ತುಂಬಾ ಅತಿಯಾಗಿ ತಗೊಂಡ್ರೆ ಯಾವ ರೀತಿ ಅದು ಪರಿಣಾಮ ಕೊಡುತ್ತೆ ಅನ್ನೋದನ್ನ ಆಚಾರ್ಯಗಳು ಪೂರ್ತಿ ಡೀಟೇಲ್ ಆಗಿ ಹೇಳ್ತಾರೆ. ಅದ್ರ ಜೊತೆಗೆ ಈ 3 ದೋಷಗಳ ಮೇಲೆ ಅದರದ್ದು ಪ್ರಭಾವ ಹೇಗಿರುತ್ತೆ, ಈ ತರ ದೋಷಗಳ ಒಂದು ವ್ಯತ್ಯಾಸ ಬಂದಾಗ ಅಥವಾ ವಿಕೃತಿತನ ಕಾಣ್ದಾಗ ಯಾವ ರೀತಿಯಲ್ಲಿ ಯಾವ ರೀತಿಯ ಒಂದು ಔಷಧಿ ನ ಉಪಯೋಗಿಸ್ಬೇಕು, ಯಾವ ರೀತಿಯ ಆಹಾರನ ಉಪಯೋಗಿಸ್ಬೇಕು ಇದನ್ನ ತಡೆಗಟ್ಟಕ್ಕೆ ಅಥವಾ ಕಮ್ಮಿ ಮಾಡೋಕ್ಕೆ ಅಂತ ಕೂಡ ಆಚಾರ್ಯಗಳು ಹೇಳ್ತಾರೆ. ಇವಾಗ ಮೊದಲನೇದಾಗಿ ನಾವು ನೋಡಿದಾಗ ನಾನು ನಿಮಗೆ ಪಂಚಮಹಾಭೂತದ ಸಿದ್ಧಾಂತದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೆ. ಇದು ಹೇಗೆ ಪಂಚಮಹಾಭೂತಗಳು ಈ ರಸಗಳ ಬಗ್ಗೆ ಮಾಹಿತಿಯನ್ನ ನಮಗೆ ಕೊಡುತ್ತೆ. ಜಲಮಹಾಭೂತ ಅಥವಾ ವಾಟರ್ ಎಲಿಮೆಂಟು ಹಾಗೆ ಪೃಥ್ವಿ ಅಥವಾ ಅರ್ತ್ ಎಲಿಮೆಂಟ್ ತುಂಬ ಪ್ರಿಡಾಮಿನೆಂಟ್ ಆಗಿರ್ತಕ್ಕಂಥದ್ದು. ಇದೆರಡು ಕೂಡ ಒಂದು ರೀತಿಯಲ್ಲಿ ಟೇಸ್ಟ್ ಪರ್ಸೆಪ್ಷನ್ನು, ಸ್ಮೆಲ್ ಪರ್ಸೆಪ್ಷನ್ಗೆ ಸಹಾಯ ಮಾಡ್ತಕ್ಕಂಥದ್ದು. ಸೊ ಇದ್ರ ಜೊತೆಗೆ ಈ ಮಧುರವಾಗಿರ್ತಕ್ಕಂಥ ಆಹಾರ ಇದು ಹೇಗೆ ಒಂದು ಕೋಟಿಂಗನ್ನು ತರಿಸ್ಬೋದು ನಾಲ್ಗೆ ಮೇಲೆ, ಹಾಗೆ ರುಚಿಯನ್ನ ಹೆಚ್ಚು ಮಾಡಿಸುತ್ತೆ, ನಮ್ಗಿನ್ನ ತಿನ್ಬೇಕು ಅಂತ ಅನ್ಸುತ್ತೆ, ಸ್ಯಾಶಿಯನ್ನ ತರಿಸುತ್ತೆ ಆಹಾರದಲ್ಲಿ. ಸೊ ಆಮ್ಲರಸ ಹೇಗೆ ಅದನ್ನ ನಾವು ನಾಲ್ಗೆಗೆ ತಗೊಂಡಿದ ತಕ್ಷಣನೇ ನಮಗೆ ಇನ್ನ ಸ್ವಲ್ಪ ಬೇಕು ಅಥವಾ ಬಾಯಿಂದ ನೀರು ಬರ್ಸುತ್ತೆ, ಕಣ್ಣನ್ನ ಇನ್ನ ನಾವು ಮುಚ್ಚಬೇಕು ಅಂತ ಅನ್ಸುತ್ತೆ, ಹರ್ಷಣವನ್ನ ತರಿಸುತ್ತೆ. ಹಾಗೆ ತುಂಬಾ ಉಪ್ಪು ಹೆಚ್ಚಾಗಿರ್ತಕ್ಕಂಥ ಆಹಾರನ ಕ್ರಮಬದ್ಧವಾಗಿದ್ದಾಗ ಆಹಾರನ ಪೂರ್ತಿ ಸೇವನೆ ಮಾಡೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಕಹಿಯಾಗಿರ್ತಕ್ಕಂಥ ಒಂದು ಆಹಾರ ನಮಗೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದು ಹೀಲಿಂಗ್ ಪ್ರಾಪರ್ಟಿಯನ್ನ ತರ್ಸಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತುಂಬಾ ಶೋಷಣೆ ಅಥವಾ ಡ್ರೈನೆಸ್ನ ತರ್ಸಕ್ಕಂತ ಈ ಕಷಾಯ ರಸ ಆಗಿರ್ಬೋದು, ಅಥವಾ ಬಾಯಿ ಕಣ್ಣಿನಲ್ಲಿ ನೀರಿನಲ್ಲಿ ತರ್ಸೋ ಥರದ್ದು ಈ ಕಟು ರಸ ಅಥವಾ ಖಾರವಾಗಿರ್ತಕ್ಕಂಥ ರಸ ಇರ್ಬೋದು. ಸೊ ಈ ಎಲ್ಲ ರಸಗಳು ಕೂಡ ದೋಷದ ಮೇಲೆ ಅದರದ್ದು ಪರಿಣಾಮ ಇರುತ್ತೆ. ನಿಮಗೆ ಸಂಕ್ಷಿಪ್ತವಾಗಿ ಅರ್ಥ ಮಾಡಿಸೋ ಥರ ಹೇಳಬೇಕು ಅಂತ ಇದ್ದಾಗ, ತುಂಬಾ ಹೆಚ್ಚಾಗಿ ನೋವುಗಳು ತುಂಬಾ ಹೆಚ್ಚಾಗಿದೆ ದೇಹದಲ್ಲಿ. ಸೊ ಅವಾಗ ನೋವುಗಳನ್ನ ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬೇಕು, ಅಥವಾ ಈ ಮೈಕೈ ನೋವು ಹೆಚ್ಚಾಗಿದೆ, ತುಂಬಾ ಕೆಲಸ ಮಾಡಿ ಈ ಮೂಳೆಗಳ ನೋವು ಬರೋದು. ಸೊ ಇದಕ್ಕೆಲ್ಲ ಒಂದ್ ಸ್ವಲ್ಪ ಮಟ್ಟಿಗೆ ಲವಣ, ಆಮ್ಲ ಮತ್ತೆ ಮಧುರವಾಗಿರ್ತಕ್ಕಂಥ ಆಹಾರನ ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಕ್ ಸಹಾಯ ಮಾಡುತ್ತೆ. ಅಥವಾ ತುಂಬಾ ಪಿತ್ತದ ಸಮಸ್ಯೆಗಳು ಹೆಚ್ಚಾದಾಗ, ಇವಾಗ ಎಸಿಡಿಟಿ ಆಗಿರ್ಬೋದು ಅಥವಾ ಇನ್ಫ್ಲಮೇಷನ್ ಕಂಡೀಷನ್ಸ್ ದೇಹದಲ್ಲಿ ಇದ್ದೆ, ಪಿತ್ತದ ಒಂದ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿದ್ದೆ ಅಂತ ಬಂದಾಗ ಸ್ವಲ್ಪ ಕಹಿಯಾಗಿರ್ತಕ್ಕಂಥ ಆಹಾರ, ಮಧುರವಾಗಿರ್ತಕ್ಕಂಥ ಆಹಾರ ಮತ್ತೆ ಕಷಾಯ ಒಗರುವಾಗಿರ್ತಕ್ಕಂಥ ಆಹಾರನ ಸೇವನೆ ಮಾಡಿದಾಗ ಈ ಪಿತ್ತದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇನ್ನ ಕಫದ ಕಾಯಿಲೆಗಳಿದ್ದಾಗ ಸ್ವಲ್ಪ ಕಠೋರವಾಗಿರ್ತಕ್ಕಂಥ ಆಹಾರ, ಅಂದ್ರೆ ಖಾರವಾಗಿರ್ತಕ್ಕಂಥದ್ದು, ಕಹಿಯಾಗಿರ್ತಕ್ಕಂಥದ್ದು, ಹಾಗೆ ಒಗರಾಗಿರ್ತಕ್ಕಂಥ ಆಹಾರನ ತಗೊಂಡಾಗ ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದೆಲ್ಲ ಕೂಡ ಈ ತರ ಒಂದ್ ರೀತಿಯ ಆಹಾರ, ಇದು ಬರೇ ಒಂದು ಆರೋಗ್ಯ, ದೈಹಿಕವಾಗಿರುವಂತ ಒಂದು ಆರೋಗ್ಯ ಸ್ಥಿತಿನಲ್ಲ, ಮನಸ್ಸಿನ ಸ್ಥಿತಿಯನ್ನು ಗವರ್ನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವಾಗ ಸಾತ್ವಿಕವಾಗಿರ್ತಕ್ಕಂಥ ಒಂದು ಆಹಾರ, ಮಧುರ ರಸದಲ್ಲಿ ಇರ್ತಕ್ಕಂಥ ಆಹಾರ ದೇಹದಲ್ಲಿ ಒಂದ್ ರೀತಿಯಲ್ಲಿ ಪೇಷನ್ಸ್ ಅನ್ನ ತರಿಸುತ್ತೆ. It gives a good feeling. ಎಲ್ಲಾದ್ರಲ್ಲೂ ಒಂದ್ ರೀತಿಯಲ್ಲಿ ತಾಳ್ಮೆ ಇರುತ್ತೆ, ಅಲರ್ಟ್ನೆಸ್ ಇರುತ್ತೆ, ಕೆಲಸ ಮಾಡಕ್ಕೆ ಆಸಕ್ತಿ ಇರುತ್ತೆ, ಹಿಂಜರಿಕೆ ಇರಲ್ಲ, ಮೊದಲು ಮಾಡಬೇಕು ಅನ್ನೋ ಒಂದು ಪ್ರೊಆಕ್ಟಿವ್ನೆಸ್ನ ತರಿಸುತ್ತೆ. ಅದೇ ರೀತಿಯಲ್ಲಿ ಈ ಅಮ್ಲತೆ ಅಥವಾ ಲವಣತೆ ತುಂಬಾ ಹೆಚ್ಚಾಗಿದ್ದಾಗ ಅದರಲ್ಲಿ ಒಂದ್ ರೀತಿಯಲ್ಲಿ ಡೈನಾಮಿಸಮ್ ಅಥವಾ ಕೋಪ ತಾಪನ ಹೆಚ್ಚು ಮಾಡಿಸುತ್ತೆ. ಅದೇ ರೀತಿ ಖಾರವಾಗಿರ್ತಕ್ಕಂಥ ಆಹಾರನ ನಾವ್ ಯಾವಾಗ ಜಾಸ್ತಿ ಸೇವನೆ ಮಾಡ್ತೀವೋ ಒಂದ್ ರೀತಿಯಲ್ಲಿ ಡೈನಾಮಿಸಮ್ ಅನ್ನು ತರ್ಸುತ್ತೆ. ಆದ್ರೆ ಜೊತೆಗೆ ಒಂದ್ ರೀತಿಯಲ್ಲಿ ಕೋಪ, ತಾಪ, ಪೀಸ್ಫುಲ್ನೆಸ್ ಇರಲ್ಲ, ಅಥವಾ ಯಾವಾಗ್ಲೂ ಇರಿಟೇಷನ್ಸ್ನ ಕಾಣಿಸ್ಕೊಳ್ಳೋದು, ಅಥವಾ ತುಂಬಾ ಡೆಲಿಕೇಟ್ ಆಗಿರೋದು, ಮೈಂಡನ್ನ ಸೆನ್ಸಿಟಿವ್ನ ಇಡ್ಸತ್ತೆ. ಅದೇ ರೀತಿಯಲ್ಲಿ ತುಂಬಾ ಬ್ಲ್ಯಾಂಡ್ ಆಗಿರ್ತಕ್ಕಂಥ ಎಲ್ಲಾ ರೀತಿಯ ಒಂದು ಆಹಾರನ ಕೂಡ ತಗೊಂಡಾಗ ಕೂಡ ಇದೇ ರೀತಿಯಾಗಿ ಕೆಲಸ ಮಾಡುತ್ತೆ. ಇನ್ನು ತಾಮಸಿಕವಾಗಿರುವ ಆಹಾರ, ತಾಮಸಿಕ ಅಂದಾಗ ಈ ರೀತಿಯ ಒಂದು ಫ್ರೆಶ್ ಆಗಿರ್ತಕ್ಕಂಥ ಆಹಾರ ಯಾವಾಗ್ಲೂ ಒಂದ್ ರೀತಿಯಲ್ಲಿ ಸಾತ್ವಿಕವಾಗೋ ಅಥವಾ ರಾಜಸಿಕವಾಗೋ ಕೆಲಸ ಮಾಡ್ಬೋದು. ಅಥವಾ ಹಳೇದಾಗ್ತಾ ಆಗ್ತಾ ಆಹಾರನ ಯಾವಾಗ ಸೇವನೆ ಮಾಡ್ತೀವೋ ಅದು ತಾಮಸಿಕವಾಗತ್ತೆ. ಅಥವಾ ಕೆಲವು ಆಹಾರಗಳನ್ನ ತಾಮಸಿಕವಾಗೇ ಅದನ್ನ ಗ್ರೂಪ್ ಮಾಡ್ತಾರೆ. ಇದರಲ್ಲಿ ಶಕ್ತಿ ಒಂದ್ ರೀತಿಯಲ್ಲಿ ಅವರಿಗೆ ಶಕ್ತಿ ಇರುತ್ತೆ ಕೆಲಸ ಮಾಡೋಕ್ಕೆ, ಅಥವಾ ಲೇಸಿನೆಸ್ ತುಂಬಾ ಹೆಚ್ಚಾಗಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಆ ಪ್ರೋಆಕ್ಟಿವ್ನೆಸ್ ಇರಲ್ಲ, ಏನದಕ್ಕೂ ಜಾಸ್ತಿ ಹೆಚ್ಚು ಮಟ್ಟಿಗೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಅದನ್ನ ಒಂಥರ ಡಿಪ್ಲೊಮ್ಯಾಟಿಕ್ ಆಗಿರೋದು. ಸೊ ಮೈಂಡ್ ತುಂಬಾ ಅಲರ್ಟ್ ಆಗಿರಲ್ಲ, they want to ಒಂದ್ ರೀತಿಯಲ್ಲಿ ಅದಕ್ಕೆ ಜಾಸ್ತಿ they don't want to be proactive. So ಇಂಥ ಒಂದು ಕ್ವಾಲಿಟೀಸ್ ಬರೋದು ತಾಮಸಿಕವಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡಿದಾಗ. ಇನ್ನ ಈ ಆಹಾರ ರಸ ಕೆಲವರು ಹೇಳ್ಬೋದು, ನಾನು ಇವಾಗ ಬೆಲ್ಲದ್ದೇ ಬೆಲ್ಲವನ್ನ ನಾನು ಪಾಯಸಕ್ಕೂ ಉಪಯೋಗಿಸ್ತೀನಿ, ಬೆಲ್ಲವನ್ನ ನಾನು ಇವಾಗ ಗೊಜ್ಜನ್ ಮಾಡೋಕ್ಕೂ ಉಪಯೋಗಿಸ್ತೀವಿ, ಅಥವಾ ರಸಂ ಅಥವಾ ಸಾರಿಗೂ ಉಪಯೋಗಿಸ್ತೀವಿ. ಸೊ ಇವಾಗ ಹಾಗಂತ ಅದು ಎಲ್ಲಾದ್ರಲ್ಲೂ ಒಂದ್ ರೀತಿಯಲ್ಲಿ ಬೇರೆ ರೀತಿಯ ಟೇಸ್ಟ್ ಕೊಡ್ಬೋದು. ಪಾಯಸಕ್ಕೆ ಅದು ಸಿಹಿಯಾಗಿರ್ತಕ್ಕಂಥ ಒಂದು ರಸವನ್ನ ನಮಗೆ ಗಮನಕ್ಕೆ ಬರುತ್ತೆ. ರಸಮಲ್ಲಿ ನಾವು ಯಾವಾಗ ಅದನ್ನ ತಿಂತೇವೋ ಅದು ಖಾರ ಖಾರವಾಗಿರ್ಬೋದು ನಮ್ಗೆ, ಅಥವಾ ಗೊಜ್ಜಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಹುಳಿ ನಮ್ ಅಂಶ ನಮ್ಗೆ ಹೆಚ್ಚಾಗಿ ಕಾಣಿಸ್ಕೋಬೋದು. ಸೊ ಆಹಾರವನ್ನ ನಾವು ಯಾವ ರೀತಿಯಲ್ಲಿ ಪಾಕ ಮಾಡ್ತೀವಿ, ಯಾವ ರೀತಿಯಲ್ಲಿ ಅದ್ರದ್ದು ಸಂಸ್ಕಾರನ ಕೊಟ್ಟಿದೀವಿ, ಅಥವಾ ಅದು ಎಷ್ಟು ದಿನ ಕಾಲ ಅದರಲ್ಲಿ ಇಟ್ಟಿದೀವಿ, ಅದ್ರ ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ಮಾವಿನ ಹಣ್ಣು, ಮಾವಿನ ಕಾಯಿ ಇದ್ದಾಗ ಅದು ಹುಳಿಯಾಗಿರುತ್ತೆ, ಅದಕ್ಕೆ ಒಂದು ಕಾಲ ಒಂದು ತಿಂಗಳದಾಗಿದ್ಮೇಲೆ ಅದು ಸಿಹಿ ಆಗುತ್ತೆ. ಸೊ ಇದು ಕಾಲಾವಧಿಗೆ ರಸ ಹೇಗೆ ಚೇಂಜ್ ಆಗುತ್ತೆ ಅಂತ ಹೇಳೋದಕ್ಕೆ. ಸೊ ಅದ್ರದ್ದು ಗುಣಧರ್ಮಗಳು ಕೂಡ ಅದೇ ರೀತಿಯಾಗಿ ಚೇಂಜ್ ಆಗುತ್ತೆ. ಇನ್ನು ಹಲವು ಬಾರಿ ನಾವು ಯಾವ ಪಾತ್ರೆಯಲ್ಲಿ ಒಂದು ವಸ್ತುವನ್ನ ಅಥವಾ ಒಂದು ಆಹಾರ ಪದಾರ್ಥನ ಇಟ್ಟಿದೀವಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಅದ್ರದ್ದು ಆ ಪಾತ್ರೆಯ ಒಂದು ಗುಣಗಳು ಕೂಡ ಆ ಆಹಾರಕ್ಕೆ ಸೀಮ್ ಆಗೋ ಒಂದು there will be situation. So ಅದು ಕೂಡ ಮುಖ್ಯ ಆಗತ್ತೆ. ಇನ್ನ ದೇಶದ ಪ್ರಕಾರ ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥ ಒಂದು ಕೆಲವು ಆಹಾರ ಪದಾರ್ಥಗಳು ಬೇರೆ ದೇಶದಲ್ಲಿ ಅದರದ್ದು ಒಂದು ವ್ಯತ್ಯಾಸ, ರಸದಲ್ಲಿ ವ್ಯತ್ಯಾಸಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಇವೆಲ್ಲ ಕೂಡ ಕೆಲವು ಮಟ್ಟಿಗೆ ಮುಖ್ಯ ಆಗತ್ತೆ. ಒಂದು ರಸ ಅಥವಾ ಅದರದ್ದು ಅನುರಸ ಅಥವಾ ಅದರದ್ದು ಆದ್ಮೇಲೆ ಬರ್ತಕ್ಕಂಥ ಒಂದು ಜೊತೆಗೆ ಬರ್ತಕ್ಕಂಥ ಟೇಸ್ಟನ್ನ ನಮಗೆ ಡಿಸ್ಕ್ರೈಬ್ ಮಾಡೋಕ್ಕೆ ಅಥವಾ ಅದನ್ನ ನಮಗೆ ರಿಸರ್ಚ್ ಮಾಡೋಕ್ಕೆ ಅಥವಾ ನಮಗೆ ಯೋಚನೆ ಮಾಡೋಕ್ಕೆ ಯಾವ ರೀತಿಯ ಒಂದು ಔಷಧಿನ ಸೆಲೆಕ್ಟ್ ಮಾಡಬೇಕು ಅಥವಾ ಯಾವ ರೀತಿಯ ಒಂದು ಆಹಾರನ ಸಜೆಸ್ಟ್ ಮಾಡಬೇಕು ಒಬ್ಬ ರೋಗಿಗೆ ಅಂತ. ಸೊ ಇಷ್ಟನ್ನ ಹೇಳ್ತಾ ಇವತ್ತಿನ ಒಂದು ಆಹಾರದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇನ್ನು ಮುಂದಿನ ಸಂಚಿಕೆಗಳಿಗೆ ಇನ್ನಷ್ಟು ಮಾಹಿತಿನ ಕೊಡ್ತೀನಿ. ನಮಸ್ಕಾರ.